ಇನ್ನು ಸಿಂಧೂರ ದಾಳಿಯನ್ನ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಚಿಟ್ಪುಟ್ ದಾಳಿ ಅಂತ ಅಂದಿದ್ದಕ್ಕೆ ಪ್ರತಾಪ್ ಸಿಂಹ ಅವರು ಕಿಡಿಕಾರಿದ್ದಾರೆ. AICC ಅಧ್ಯಕ್ಷರು ಏನಾಗ್ಬಿಟ್ಟಿದೆ ಅವ್ರಿಗೆ? ಒಂದು ಅವ್ರ ಮಗನ ಥರ ಮಾತಾಡ್ತಾ ಇದ್ದಾರೆ, ಇಲ್ಲ ಅಂದ್ರೆ ರಾಹುಲ್ ಗಾಂಧಿ ಅವ್ರ ಥರ ಮಾತಾಡ್ತಾ ಇದ್ದಾರೆ ಅಂತ ವಾಗ್ದಾಳಿ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ವಿರುದ್ಧ.
ಇದ್ದು ಯಾಕಾಗಿ ಅವ್ರ ಮಗನ ಥರ ಮಾತಾಡೋಕೆ ಶುರು ಆಗ್ಬಿಟ್ಟಿದ್ದಾರೆ? ಅಥವಾ 2009ರಲ್ಲಿ ಡೆಲ್ಲಿಗೆ ಹೋದ ನಂತರ ಆ ರಾಹುಲ್ ಗಾಂಧಿ ಜೊತೆ ಇದ್ದು ಇದ್ದು ಇವರಿಗೂ ಕೂಡ ಆ ಪಪ್ಪು ಮನಸ್ಥಿತಿ ಬಂದ್ಬಿಟ್ಟಿದೆಯಾ ಅಂತ ನನಗೆ ಆಶ್ಚರ್ಯ ಆಗ್ತಾಯಿದೆ ಮತ್ತು ಅನುಮಾನನೂ ಕಾಡ್ತಾ ಇದೆ. ಯಾಕಂದರೆ ಖರ್ಗೆ ಸಾಹೇಬ್ರ ಬಾಯಲ್ಲಿ ಇಂಥ ಮಾತುಗಳು ಬರಬಾರ್ದಿತ್ತು. ಭಾಳ ಹಿರಿಯ ರಾಜಕಾರಣಿ, ಅನುಭವಿ ರಾಜಕಾರಣಿ, ಅವ್ರ ಬಾಯಲ್ಲಿ ಚುಟ್ಪುಟ್ಟನ್ನ ಮಾತು ಬರ್ತಾ ಇದೆ ಅಂತಂದರೆ ಒಂದು ಅವರ ಮಗನ ಥರ ಅವ್ರು ಮಾತಾಡೋಕ್ಕೆ ಶುರುವಾಗಿದ್ದಾರೆ, ಇಲ್ಲ ರಾಹುಲ್ ಗಾಂಧಿ ಇನ್ಫ್ಲೂಯೆನ್ಸು ಜಾಸ್ತಿ ಆಗಿ ಅವರು ಕೂಡ ಪಪ್ಪು ಆಗಿಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಖರ್ಗೆ ಸಾಹೇಬ್ರೆ, ಆಪರೇಷನ್ ಸಿಂಧೂರ್ ಬಗ್ಗೆ ನೀವು ಚುಟ್ಪುಟ್ಟು ದಾಳಿ ಅಂತ ಹೇಳ್ತೀರಲ್ಲ, ಈ ಚುಟ್ಪುಟ್ಟು ದಾಳಿ ನೀವು ಹೇಳ್ದಾಗೆ ಈ ಚುಟ್ಪುಟ್ಟು ದಾಳಿಯ ನಂತರ ಚೀನಾದ ಫೈಟರ್ ಜೆಟ್ಗಳು ಏನು JF-17 ಇದೆ ಹಾಗೂ ಅವರ ಕ್ಷಿಪಣಿ ಏನಿದೆ HQ-9 ಇದೆ, ಅದರ ಮಾರ್ಕೆಟು
ಒಂದು ಈಗ ಆಡಳಿತ ಪಕ್ಷವನ್ನ ಮೋದಿ ಅವರನ್ನ ಯಾರು ಏನು ಕೇಳಲೇಬಾರ್ದು ಅನ್ನುವಂಥ ಮನಸ್ಥಿತಿ BJP ಅವ್ರಿಗಿದ್ರೆ ಅವ್ರನ್ನ ತೆಗೆದಾಕ್ಬೇಕು.
ಹೌದು,
ಏನೂ ಪ್ರಶ್ನೆ ಕೇಳಬಾರ್ದು, ಕೇಳಿದ ತಕ್ಷಣ ಅವರು ದೇಶ ವಿರೋಧಿಗಳು, ಅವರು ಪಾಕಿಸ್ತಾನದವರು, ಅವ್ರು ಇನ್ನೊಂದು ಮತ್ತೊಂದು ಅಂತ ಅವ್ರಿಗೆ ಪಟ್ಟ ಕಟ್ಟಿ ಅವ್ರಿಗೆ ಅವ್ರನ್ನ ಒಂಥರ ಟೆರರಿಸ್ಟ್ಗಳ ಥರ ಮಾತಾಡೋದನ್ನು ಫಸ್ಟ್ ಬಿಡಬೇಕು.
ಬಿಡಬೇಕು.
ಪ್ರಶ್ನೆಗಳನ್ನು ಕೇಳ್ತಾರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕೇ ಹೊರತು ಪ್ರಶ್ನೆ ಕೇಳಿದವರನ್ನ ನೀವು ವಿಲನ್ ಮಾಡೋದಲ್ಲ, ನಂಬರ್ 1.
ಹೌದು. ಹ್ಮ್.
ನಂಬರ್ 2, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗ ಕಂಪ್ಲೀಟ್ ವಾರ್ ಯಾಕೆ ಮಾಡಲಿಲ್ಲ ನೀವು, ಯಾಕೆ ನೀವು ಕದನ ವಿರಾಮ ಘೋಷಣೆ ಮಾಡಿದ್ರಿ ಅಂತಂದರೆ, ಕದನ ಅಂದರೆ ಹಿಂಗಿರಲ್ಲ, ಕದನ ಅಂದರೆ ಬೇರೆ ಬೇರೆ ರಾಜತಾಂತ್ರಿಕ ವ್ಯವಸ್ಥೆಯಲ್ಲೂ ಕೂಡ ನಾವು ಬೇರೆ ಬೇರೆ ರೀತಿಯಾದಂಥ ಕದನ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಅಂತಾರೆ.
ಹೌದು.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಚಿಟ್ಪುಟ್ ದಾಳಿ ಅಂತ ಅಂದರೆ ನಾವು ಕಂಪ್ಲೀಟ್ ಯುದ್ಧ ಸಾರಿಲ್ಲ
ಹ್ಮ್ ಹ್ಮ್.
ಅಂತ ಆ ವ್ಯಾಖ್ಯಾನದಲ್ಲಿ ಹೇಳಿದ್ರೆ ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಬಟ್ ಅವರು ಆ ಥರ ಪದ ಬಳಕೆನ ಅವರು ಆ ಕಲಬುರ್ಗಿ ಅವರು ಆದ್ದರಿಂದ ಅದು ಏನು ಆ ಚಿಟ್ಪುಟ್ ಅಂತ ನಾವಂತೂ ಕೇಳಿಲ್ಲ ಅದನ್ನು. ಸೊ ಯಾವ ಅರ್ಥದಲ್ಲಿ ಅವ್ರು ಹೇಳಿದ್ರೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ, ಒಂದೊಂದು ಸರಿ ಮಾತಾಡುವಾಗ ಈ ಥರ
ಬರುತ್ತೆ ಪದಗಳು.
ಪದಗಳು ಬರುತ್ತೆ ಅಂತ ನಾನು ಹೇಳಿಲ್ಲ.
ಹ್ಮ್ ಹ್ಮ್.
ಈ ಪ್ರತಿಪಕ್ಷಗಳಿಗೆ ಆಹಾರವಾಗುವ ರೀತಿಯಲ್ಲಿ ಅಥವಾ ಆಡಳಿತ ಪಕ್ಷಕ್ಕೆ ಆಹಾರವಾಗುವ ರೀತಿಯಲ್ಲಿ ಸ್ವಲ್ಪ ಮಾತಾಡದೇ ಇರೋ ಹಾಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಬೆಟರ್.
ಆ ಸಿಕ್ಕತ್ತೆ. ಹೌದು.
ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ.
ಹ್ಮ್.
ಆಮೇಲೆ ಪಪ್ಪು ಥರ ಮಾತಾಡ್ತೀರಿ, ಪಪ್ಪು ಥರ ಮಾತಾಡ್ತೀರಿ. ಇವಾಗ ಪ್ರತಾಪ್ ಸಿಂಹ ಅವ್ರಿಗೂ ಬೇರೆ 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 ಬಿರುದುಗಳಿಂದ ಕರೀತಾರಪ್ಪ, ಹಂಗಂತ ಅದನ್ನೇ ಹೇಳೋಕ್ಕಾಗತ್ತಾ?
ಹ್ಮ್ ಹ್ಮ್. ಇಲ್ಲ.
ಹಾಂ, ರಾಹುಲ್ ಗಾಂಧಿ ಅವರು ಪಪ್ಪು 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 ಅಂತ ಅವರು ಈಗ ಕಾಂಗ್ರೆಸ್ ಕರ್ನಾಟಕದಲ್ಲಿ ಗೆತ್ತಪ್ಪ,
ಹೌದು, ಗೆಲ್ತು, ಹೌದು, ಭರ್ಜರಿಯಾಗಿ.
ಗೆತ್ತು ತಾನೆ? ಹಾಂ, ಪಪ್ಪು ಅವ್ರ ಪಕ್ಷ ತಾನೇ ಅದು.
ಹೌದು.
ಹಾಂ, ಹಂಗಂತ ಕರ್ನಾಟಕದಲ್ಲಿ ಗೆಲ್ಲುವಷ್ಟು ಶಕ್ತಿ ಸಾಮರ್ಥ್ಯ ಇರುವಂತಹ ಒಬ್ಬ ನಾಯಕನನ್ನು ನೀವು ಪಪ್ಪು ಪಪ್ಪು ಅಂದು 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 ಇನ್ನೂ ಎಷ್ಟು ದಿನ ಅದನ್ನೇ ಮುಂದುವರಿಸ್ತೀರಿ?
ಹೌದು,
ಎಷ್ಟು ದಿನ ಇವೆಲ್ಲ ಅಲ್ಲ, ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ತಪ್ಪಾಗಿದ್ದರೆ ನೀವು ಟೀಕೆ ಮಾಡಿ ಬೇಡ ಅಂತ ಹೇಳಲ್ಲ, ಆದರೆ ಇವೆಲ್ಲ ಒಳ್ಳೆಯ ಟೀಕೆಗಳಲ್ಲ, ಹೌದಲ್ವಾ?
ಹೌದು. ಈ ವಿಚಾರದಲ್ಲಿ
ಈಗ ನಾವು ಮೋದಿ ಅವ್ರದ್ದು ತಲೆ ಮಾಯ ಮಾಡಿದ್ರು ಕಾಂಗ್ರೆಸ್ ಅವರು, ಗಾಯಬ್ ಅಂತ.
ಗಯಾಬ್ ಗಾಯಬ್.
ಆವಾಗ ಎಷ್ಟು ಟೀಕೆ ಮಾಡಿದ್ವಿ ನಾವು, ಏನು ದೊಡ್ಡ ಅವಮಾನ ಆಗೋಯ್ತು ಅಂತ.
ಸಿಕ್ಕಾಪಟ್ಟೆ.
ಈಗ ರಾಹುಲ್ ಗಾಂಧಿ ಅವ್ರನ್ನ ಪಪ್ಪು ಅಂತಾರೆ, ಅವ್ರ ಮುಖಕ್ಕೆ ಅದ್ಯಾವುದೋ ಅವನು ಮುನೀರ್ನ ಮುಖನ ಅರ್ಧ ಅರ್ಧ ಪೇಸ್ಟ್ ಮಾಡ್ತಾರೆ.
ಪೇಸ್ಟ್ ಮಾಡ್ತಾರೆ.
ಹಾಂ, ಇವ್ರು ಮಾಡೋದೆಲ್ಲ ಸರಿ, ಅವ್ರು ಮಾಡೋದೆಲ್ಲ ತಪ್ಪು.
ತಪ್ಪು
ಇವ್ರು ಕೊಡೋ ಹೇಳಿಕೆಗಳೆಲ್ಲ ಸರಿ, ಅವ್ರು ಕೊಡೋ ಹೇಳಿಕೆಗಳೆಲ್ಲ ತಪ್ಪು.
ತಪ್ಪು.
ಯಾರೇ ಸರ್ಕಾರನ ಪ್ರಶ್ನೆ ಮಾಡಿಬಿಟ್ರೆ ಅವರು ಪಾಕಿಸ್ತಾನದವರು, ನಾಳೆ ನಾವು ಕೇಳಿದ್ರು ನಮ್ಮನ್ನು ಹಂಗೆ ಅನ್ನೋರು. ಬಟ್ ಆದರೂ ಕೂಡ ಕಾಂಗ್ರೆಸ್ ಅವ್ರು ಮಾತಾಡುವಾಗ ಒಂದು ಸ್ವಲ್ಪ ನಿಗಾ ಇಟ್ಕೊಂಡು ಮಾತಾಡಿದರೆ ಬೆಟರ್ ಅಂತ ಅನಿಸುತ್ತೆ. ಆಮೇಲೆ ನಮ್ಮ ಪಾಕಿಸ್ತಾನ ಅಂದರು, ಅವೆಲ್ಲ ಯಾಕೆ ಬೇಕು ಖರ್ಗೆ ಸಾಹೇಬ್ರೆ ನಿಮಗೆ?
ಖಂಡಿತ ಆ ಪದ ಅಂತೂ
ಆ ಪದ ಅಂತೂ ನಮ್ಮ ಪಾಕಿಸ್ತಾನ ಅಂದ ತಕ್ಷಣ ನಿಮ್ದೇನ್ರಿ ಪಾಕಿಸ್ತಾನ ಅಂತ ಕೇಳೇ ಕೇಳ್ತಾರೆ, ಆಬಿಯಸ್ ಅದು.
ಕೇಳೇ ಕೇಳಿ.
ಸೊ ಅಂಥವೆಲ್ಲ ಒಂದು ಸ್ವಲ್ಪ ಜಾಗರೂಕತೆಯಿಂದ ಮಾತಾಡಿ ಇನ್ಮೇಲೆ.